Hi viewers, Karunada Kai Ruchi Creationsಗೆ ಸ್ವಾಗತ. ದೇವಿಗೆ ಹೇಗೆ ಸೀರೆ ಉಡ್ಸೋದು ಅನ್ನೋದನ್ನು ನೋಡೋಣ. ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡಿದ್ದೀನಿ. ಮಣೆ ಮೇಲೆ ಅಕ್ಕಿ ತುಂಬಿರುವಂಥ ಒಂದು ತಟ್ಟೆಯನ್ನು ಇಟ್ಕೊಂಡು ಒಂದು ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ. ಬಿಂದಿಗೆಗೆ ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ಒಬ್ಬರು ಬಿಂದಿಗೆಯ ಮೆಜರ್ಮೆಂಟ್ ಕೇಳಿದರು. ಸೊ ಬಿಂದಿಗೆಯ ಹೈಟ್ ಬಂದು 8 ಇಂಚಿದೆ, ಸುತ್ತಳತೆ ಬಂದು 20 ಇಂಚಿದೆ. ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು ಸಣ್ಣ ಬಿಂದಿಗೆ, ತುಂಬ ದೊಡ್ಡದೇನೂ ಅಲ್ಲ, ಸ್ವಲ್ಪ ಸಣ್ಣದಾಗಿರುವಂಥ ಬಿಂದಿಗೆ. ಈ ರೀತಿ ಸಣ್ಣ ಸೈಜ್ ಇರುವಂಥ ಬಿಂದಿಗೆ ಇಟ್ಕೊಂಡ್ರೆ ದೇವಿಗೆ ಸೀರೆ ಉಡ್ಸೋದು ಈಸಿ ಅಂತಲೇ ಹೇಳ್ಬೋದು. ಈಗ ಸೀರೆಯನ್ನು ಹೇಗೆ ಪ್ಲೀಟ್ಸ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸೀರೆಯನ್ನು ನೀಟಾಗಿ ಹರಡ್ಕೋಬೇಕಾಗತ್ತೆ. ಹರಡ್ಕೊಂಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ, ಆ ಕಡೆಯಿಂದ 2.5-3 ಇಂಚು ಅಗಲ ಆಗುವಷ್ಟು ಪ್ಲೀಟ್ಸನ್ನು ಹಿಡಿತಾ ಬರಬೇಕಾಗತ್ತೆ. ನಾವಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಸೆರಗಿಗೆ ನಾವು ನಾರ್ಮಲಾಗಿ ಎಷ್ಟು ಬಿಟ್ಕೊಳ್ತೀವೋ ಅಷ್ಟು ಭಾಗನ ಸೆರಗಿಗೆ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಕಾಲು ಭಾಗ ಸೀರೆನ ಸೆರಗಿಗೆ ಬಿಟ್ಕೊಂಡು ಉಳಿದಿರುವಂಥ ಭಾಗನ ನಾವು ಇದೇ ರೀತಿ ಪ್ಲೀಟ್ಸನ್ನು ಮಾಡಿಕೊಂಡು ನಂತರ ಪ್ಲೀಟ್ಸ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಒಂದು ಪ್ಲೀಟ್ಸ್ ಅನ್ನೋದು ಜಾರಬಾರ್ದು, ಆ ರೀತಿಯಲ್ಲಿ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ಬಾರ್ಡರಿನ ಎರಡೂ ತುದಿಗಳಲ್ಲೂ ಸಹ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನೀವು ಕ್ಲಿಪ್ಪನ್ನು ಸೇರಿಸ್ಕೋಬೇಕು. ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಯನ್ನು ನೀಟಾಗಿ ಜೋಡಿಸಿ ಪಿನ್ನು ಅಥವಾ ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೀರೆಯನ್ನು ನೆರಿಗೆ ಮಾಡ್ಕೊಂಡ ನಂತರ ನೆರಿಗೆಯನ್ನು ಫೋಲ್ಡ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡು ಸೆರಗನ್ನು ನಾವು ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ಮಧ್ಯಭಾಗಕ್ಕೆ ನಾನಿಲ್ಲಿ ಸೀರೆಯನ್ನು ಫೋಲ್ಡ್ ಮಾಡಿಕೊಂಡು ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನಾರ್ಮಲಾಗಿ ನಾವು ಸೀರೆ ಉಟ್ಕೊಳ್ತೀವಲ್ಲ ಆ ರೀತಿಯಲ್ಲಾದರೂ ಪ್ಲೀಟ್ಸನ್ನು ಮಾಡ್ಕೋಬೋದು, ಅಥವಾ ಈ ರೀತಿ ಮಧ್ಯಭಾಗಕ್ಕೆ ಸೀರೆಯನ್ನು ಮಡಿಕೆ ಮಾಡಿಬಿಟ್ಟು ಅಂದರೆ ಫೋಲ್ಡ್ ಮಾಡಿಕೊಂಡು ನಂತರ ಪ್ಲೀಟ್ಸನ್ನು ಮಾಡ್ಕೋಬೇಕು. ಒಂದು 4ರಿಂದ 5 ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಮೊದಲಿಗೆ ಸೆರಗಿನ ತುದಿಗೆ ಒಂದು ಪಿನ್ನನ್ನು ಸೇರಿಸ್ಕೊಂಡು ನಂತರ ಅದೇ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ತಾ ಜೋಡಿಸ್ತಾ ಸ್ವಲ್ಪ ಸ್ವಲ್ಪ ದೂರಕ್ಕೆ ಪಿನ್ನು ಅಥವಾ ಕ್ಲಿಪ್ಪನ್ನು ಸೇರಿಸ್ತಾ ಹೋಗಬೇಕಾಗತ್ತೆ. ನಾನಿಲ್ಲಿ 1.5 ಮಾರಾಗುವಷ್ಟು ಸೀರೆಯನ್ನು ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ 2 ಸ್ಟೆಪ್ನಲ್ಲಿ ಹೇಗೆ ದೇವಿಗೆ ಸೀರೆ ಉಡಿಸೋದು ಅಂತ ಒಂದು 2-3 ವೀಡಿಯೋಗಳನ್ನು ನಾನು ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ. ಒಬ್ಬರು ಇದಕ್ಕೆ ಕೈ ಕಾಲು ಜೋಡಿಸೋದು ಹೇಗೆ ಅನ್ನೋದನ್ನು ಕೇಳಿದರು, ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಕೈಕಾಲು ಸೇರಿಸಿ ಸಿಂಗಲ್ ಬಿಂದಿಗೆಗೂ ಸಹ ನಾವು ಕೈಕಾಲನ್ನು ಜೋಡಿಸ್ಬಿಟ್ಟು ದೇವಿಯ ಅಲಂಕಾರ ಮಾಡ್ಬೋದು, ಅದು ಸಹ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಸಮಯ ಇತ್ತು ಅಂದರೆ ಒಂದು ದಿನ ಮುಂಚಿತವಾಗಲೇ ಈ ರೀತಿಯಾಗಿ ಸೀರೆಯನ್ನು ನೆರಿಗೆ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ನೀವು ದೇವಿಗೆ ಬೇಗನೆ ಅಲಂಕಾರ ಮಾಡ್ಬೋದು. ಒಂದೆರಡು ದಿನ ಮುಂಚೆನೇ ನೀವು ಇದನ್ನು ಟ್ರಯಲ್ ಮಾಡಿ ನಂತರ ಹಬ್ಬದ ದಿನ ದೇವಿಗೆ ಉಡಿಸಿ ಅವತ್ತು ಬೇಗನೆ ನೀವು ಅಲಂಕಾರನ ಮಾಡಬಹುದು. ಒಂದು ಸಲ ಟ್ರಯಲ್ ಮಾಡಿಕೊಂಡ್ರೆ ಸಾಕು. ಈಗ ನಾನು ಸೀರೆಯನ್ನು ಪ್ಲೀಟ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೆರಗು 1.5 ಮಾರು ಅಂದರೆ ಒಂದು 5ರಿಂದ 6 ಮೊಳ ಇದೆ. ಉಳಿದಿರುವಂಥ ಭಾಗನ ಪೂರ್ತಿಯಾಗಿ ನೆರಿಗೆ ಮಾಡ್ಕೊಂಡಿದ್ದೀನಿ. ಈಗ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ಸೆರಗನ್ನು ಕಳಶದ ಹಿಂಭಾಗ ಅಥವಾ ಬಿಂದಿಗೆಯ ಹಿಂಭಾಗ ಇಟ್ಕೋಬೇಕಾಗತ್ತೆ. ನಂತರ ನಾವು ಏನು ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀವಿ ಅದನ್ನು ಬಿಂದಿಗೆಯ ಹಿಂಭಾಗದಿಂದ ತೆಗೆದುಕೊಂಡು ಮುಂಭಾಗಕ್ಕೆ ತೊಗೊಂಬರ್ಬೇಕು. ನಂತರ ಒಂದು ಕಡೆಯ ಪ್ಲೀಟ್ಸನ್ನು ಉದ್ದ ಇಡಬೇಕು, ಇನ್ನೊಂದು ಕಡೆಯ ಪ್ಲೀಟ್ಸನ್ನು ತುಂಡ ಇಟ್ಕೋಬೇಕು. ಒಂದು ಬಾರ್ಡರ್ಗೂ ಇನ್ನೊಂದು ಬಾರ್ಡರ್ಗೂ 4ರಿಂದ 5 ಇಂಚು ಗ್ಯಾಪನ್ನು ಕೊಡಬೇಕಾಗತ್ತೆ. ನಂತರ ಬಿಂದಿಗೆಯ ತಳಭಾಗಕ್ಕೆ ನಾವು ಪ್ಲೀಟ್ಸನ್ನು ನೀಟಾಗಿ ಜೋಡಿಸ್ಕೊಂಡು ಬಟ್ಟೆಯ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಬಟ್ಟೆಯ ಪಿನ್ನು ಅಥವಾ ಸೂಜಿ ಮತ್ತು ದಾರದಿಂದ ಆದರೂ ನೀವಿಲ್ಲಿ ಪೋಣಿಸ್ಬಿಟ್ಟು ಸೆಕ್ಯೂರ್ ಮಾಡ್ಕೋಬಹುದು. ನಾವಿಲ್ಲಿ ಒಂದೇ ಬಿಂದಿಗೆ ಯೂಸ್ ಮಾಡ್ತಾ ಇರೋದ್ರಿಂದ ಬಿಂದಿಗೆಯ ತಳಭಾಗ ಅಥವಾ ಬಿಂದಿಗೆಯ ಕೆಳಭಾಗದಲ್ಲಿ ನಾವು ಈ ರೀತಿ ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ಸೆಕ್ಯೂರ್ ಮಾಡ್ಕೋಬೇಕು. ಈ ಅಲಂಕಾರ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹೇಗೆ ಬರುತ್ತೆ ಒಂದೇ ಬಿಂದಿಗೆಗೆ ಕೈ ಕಾಲು ಜೋಡಿಸಿದ್ರೆ ಅಂತ ಐಡಿಯಾ ಇರಲಿಲ್ಲ, ಬಟ್ ಮಾಡಿದ್ಮೇಲೆ ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು. ಬಿಂದಿಗೆಯ ಅಕ್ಕಪಕ್ಕ ಸೀರೆಯನ್ನು ನೀಟಾಗಿ ಸರಿ ಮಾಡಿಕೊಂಡು ನಂತರ ನಾವಿಲ್ಲಿ ಬ್ಲೌಸ್ ಪೀಸಿಂದ ದೇವಿಯ ಕೈಗಳನ್ನ ಫಿಕ್ಸ್ ಮಾಡಬೇಕಾಗತ್ತೆ. ಬ್ಲೌಸ್ ಪೀಸನ್ನು ನಾನಿಲ್ಲಿ 4 ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ತುದಿಯನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ದಾರ ಬಿಟ್ಕೊಳ್ತಾ ಇರೋದ್ರಿಂದ ನಾನು ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಂತರ ದೇವಿಯ ಕೈಗಳಿಗೆ ಬ್ಲೌಸ್ ಪೀಸಿಂದ ಈ ರೀತಿ ಸುತ್ತಿ ಬ್ಯಾಕ್ ಸೈಡ್ಗೆ ಬರೋ ರೀತಿಯಲ್ಲಿ ಮಾಡಿಕೊಂಡು ಗುಂಡು ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬಹುದು. ನಾವು ಬ್ಲೌಸ್ ಹಾಕ್ಕೊಂಡಾಗ ಹೇಗೆ ಕೈ ಕಾಣುತ್ತೆ ಅದೇ ರೀತಿಯೇ ದೇವಿಯ ಕೈಯನ್ನು ಸಹ ನಾವು ಬ್ಲೌಸ್ ಪೀಸಿಂದ ಕವರ್ ಮಾಡಬೇಕಾಗತ್ತೆ. ಬ್ಲೌಸ್ ಪೀಸಿನ ಇನ್ನೊಂದು ತುದಿಯಲ್ಲಿ ದೇವಿಯ ಇನ್ನೊಂದು ಕೈಯನ್ನು ಈ ರೀತಿ ಬ್ಲೌಸ್ ಪೀಸಿನ ಒಳಭಾಗದಲ್ಲಿ ಇಟ್ಟು ಒಂದು ರೌಂಡನ್ನು ತಗೊಬರ್ಬೇಕಾಗತ್ತೆ. ಈ ರೀತಿ ಒಂದು ರೌಂಡು ಸುತ್ತಿ ನಂತರ ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ದೇವಿಯ ಕೈಗಳನ್ನ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೋಬೇಕು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ನ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ಗಾಗಿ ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಈಗ ದೇವಿಯ ಕೈಗಳನ್ನ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಂಡ ನಂತರ ಕಡ್ಡಿಯ ಮೇಲ್ಭಾಗದಿಂದ ಎರಡೂ ಕೈಗಳನ್ನ ಮುಂಭಾಗಕ್ಕೆ ತಗೊಂಡು ನಂತರ ಬ್ಲೌಸ್ ಪೀಸನ್ನು ನೀಟಾಗಿ ಕಳಶದ ಬಿಂದಿಗೆಗೆ ಕವರ್ ಆಗೋ ರೀತಿಯಲ್ಲಿ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಪಿನ್ನನ್ನು ಸೇರಿಸ್ಕೋಬೇಕು. ಕಂಠಭಾಗದಲ್ಲಿ ಒಂದು ಪಿನ್ನು ಮತ್ತು ಕೆಳಭಾಗದಲ್ಲಿ ಇನ್ನೊಂದು ಪಿನ್ನನ್ನು ಸೇರಿಸ್ಬಿಟ್ಟು ಬ್ಲೌಸ್ ಪೀಸು ನೀಟಾಗಿ ಬಿಂದಿಗೆಗೆ ಕವರ್ ಆಗೋ ರೀತಿಯಲ್ಲಿ ಮಾಡ್ಕೊಳ್ಳಿ. ನೆರಿಗೆಗೆ ಹಾಕಿರುವಂತಹ ಕ್ಲಿಪ್ಗಳನ್ನ ರಿಮೂವ್ ಮಾಡ್ಕೋಬೇಕು. ಮೇಲ್ಗಡೆ ಇರುವಂಥ ಪ್ಲೀಟ್ಸನ್ನು ಮೇಲ್ಭಾಗಕ್ಕೆ ಎತ್ತಿಟ್ಕೊಂಡು ಕೆಳಭಾಗದಲ್ಲಿರುವಂತಹ ಪ್ಲೀಟ್ಸನ್ನು ನಾವು ಸ್ಪ್ರೆಡ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀಟಾಗಿ ಹರಡ್ಕೋಬೇಕು.
ಉದ್ದಕ್ಕೆ ಏನು ನೆರಿಗೆ ಬಿಟ್ಕೊಂಡಿದ್ವಿ ಆ ನೆರಿಗೆಯನ್ನು ನಾವು ಮೊದಲಿಗೆ ಇಲ್ಲಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ನೀಟಾಗಿ ನೆರಿಗೆಗಳನ್ನ ಅರೇಂಜ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಪ್ಲೀಟ್ಸನ್ನು ನೀವಿಲ್ಲಿ ಅರೇಂಜ್ ಮಾಡ್ಕೊಳ್ತೀರಾ ಅಲಂಕಾರ ಅನ್ನೋದು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಪ್ಲೀಟ್ಸ್ ಅನ್ನೋದು ಒಂದೇ ಡಿಸ್ಟೆನ್ಸಲ್ಲಿ ಬರೋ ರೀತಿಯಲ್ಲಿ ನೀವು ಇಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ಆಗ ನೋಡಲಿಕ್ಕೆ ತುಂಬ ನೀಟಾಗಿ ಕಾಣಿಸುತ್ತೆ. ನಿಧಾನಕ್ಕೆ ನೀಟಾಗಿ ನೆರಿಗೆಗಳನ್ನ ಸ್ವಲ್ಪನೂ ಸುಕ್ಕಿಲ್ಲದೆ ಇರೋ ರೀತಿಯಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ನಾನು ಅರೇಂಜ್ ಮಾಡ್ಕೊಂಡಿದ್ದೀನಲ್ಲ, ಈ ರೀತಿಯಾಗಿ ಪ್ಲೀಟ್ಸನ್ನು ಅರೇಂಜ್ ಮಾಡಿಕೊಂಡು ನಂತರ ತುಂಡಕ್ಕೆ ಬಿಟ್ಕೊಂಡಿರುವಂಥ ನೆರಿಗೆಯನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ಒಂದು ನೆರಿಗೆಯನ್ನು ನೀಟಾಗಿ ದೇವಿಯ ಕೈಯಿನ ಕೆಳಗಡೆ ಹಾಕಿ ಉಳಿದಿರುವಂಥ ನೆರಿಗೆಗಳು ಒಂದರ ಪಕ್ಕ ಒಂದು ಬರಬೇಕು. ಆ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಸಲ ಮುಂದ್ಗಡೆ ನಿಂತ್ಕೊಂಡು ನೋಡಿ ನೀಟಾಗಿ ಕಾಣಿಸ್ತಾ ಇದೆಯಾ ಅಂತ, ಅಥವಾ ಯಾರನ್ನಾದ್ರೂ ಕೇಳಿ ನೀಟಾಗಿ ಕಾಣಿಸ್ತಾ ಇದೆಯಾ ಅಂತ ಗೈಡ್ಲೈನ್ಸ್ ತೊಗೊಂಡು ನೀಟಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಷ್ಟು ನೀಟಾಗಿ ನೀವು ಅಲ್ಲಿ ಸ್ಪ್ರೆಡ್ ಮಾಡ್ತೀರಾ ಅಲಂಕಾರ ಅನ್ನೋದು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಒಂದು ಸಲ ನೆರಿಗೆಗಳನ್ನ ನೀವು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ ನಂತರ ದೇವಿಗೆ ಕೈಕಾಲುಗಳನ್ನ ಜೋಡಿಸ್ಬೇಕಾಗತ್ತೆ. ನಿಮಗೆ ಯಾವ ರೀತಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದ್ಸಲ ಇಟ್ಟು ನೋಡಿ. ನಂತರ ಬ್ಯಾಕ್ ಸೈಡು ಸೀರೆಯ ಭಾಗ ಏನಿರುತ್ತೆ ಅಂದರೆ ನಾವು ಪಲ್ಲು ಹಾಕ್ಕೊಳ್ತೀವಲ್ಲ, ಪಲ್ಲು ಭಾಗದಲ್ಲಿ ಸ್ವಲ್ಪ ಸೀರೆ ಅನ್ನೋದು ಉಳಿದಿರುತ್ತೆ. ಆ ಸೀರೆಯ ಒಳಭಾಗದಲ್ಲಿ ದೇವಿಯ ಕಾಲನ್ನು ಸೇರಿಸ್ಬಿಟ್ಟು ಗೆಜ್ಜೆ ಕಟ್ತೀವಲ್ಲ ದೇವಿಗೆ, ಆ ಭಾಗದಲ್ಲಿ ಬಾರ್ಡರ್ ಅನ್ನೋದು ನೀಟಾಗಿ ಕಾಣೋ ರೀತಿಯಲ್ಲಿ ಮಾಡಿಕೊಂಡು ಒಂದು ಬಟ್ಟೆ ಪಿನ್ನಿಂದ ಅಲ್ಲಿ ಸೆಕ್ಯೂರ್ ಮಾಡಿಕೊಂಡು ಈ ರೀತಿ ಇಟ್ಟು ನೋಡಿ. ಈ ರೀತಿ ಇಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅದೇ ರೀತಿಯಲ್ಲಿ ಇಡಿ. ನಿಮಗೆ ಯಾವ ರೀತಿ ಇಟ್ಟಾಗ ಲುಕ್ ಅನ್ನೋದು ಕಾಣಿಸುತ್ತೆ ಆ ರೀತಿಯಲ್ಲಿ ನೀವು ಕಾಲನ್ನು ಇಟ್ಕೋಬಹುದು. ನಂತರ ಬಾರ್ಡರ್ ಅನ್ನೋದು ದೇವಿಯ ಮೊಣಕಾಲಿನ ಮೇಲೆ ಬರಬೇಕು. ಆ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ ಒಂದು ಗುಂಡ್ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ನೀವಲ್ಲಿ ಸೆಕ್ಯೂರ್ ಮಾಡಿಕೊಂಡು ಸೀರೆಯ ಭಾಗವನ್ನು ನೀಟಾಗಿ ನೀವಲ್ಲಿ ಸರಿ ಮಾಡ್ಕೋಬೇಕು. ಹಾಗೆ ದೇವಿಯ ಕಾಲಿನ ಮೇಲೆ ನೆರಿಗೆ ಅನ್ನೋದು ಅಂದರೆ ಸ್ವಲ್ಪನೂ ರಿಂಕಲ್ಸ್ ಅನ್ನೋದು ಬರಬಾರ್ದು. ಸೀರೆಯನ್ನು ದೇವಿಯ ಕಾಲಿಗೆ ನೀಟಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಕವರ್ ಮಾಡಿಕೊಂಡು ಎಲ್ಲೆಲ್ಲಿ ಪಿನ್ಗಳು ಬೇಕು ಅಥವಾ ಗುಂಡು ಪಿನ್ನು ಬೇಕು ಅಲ್ಲಿ ನೀವು ಗುಂಡು ಪಿನ್ಗಳನ್ನ ಸೇರಿಸ್ಬಿಟ್ಟು ಸೆಕ್ಯೂರ್ ಮಾಡಿಕೊಂಡು ದೇವಿಯ ಕಾಲಿಗೆ ಒಂದು ಶೇಪನ್ನು ಕೊಟ್ಕೊಳ್ಳಿ. ನಂತರ ಈ ರೀತಿಯಾಗಿ ಸ್ವಲ್ಪ ಕ್ರಾಸಾಗಿ ದೇವಿಯ ಕಾಲನ್ನು ಇಟ್ಕೊಳ್ಳಿ. ಇನ್ನೊಂದು ಕಾಲನ್ನು ಸಹ ನಾವೇನು ಸೆರಗಿಗೆ ಅಂತ ಸೀರೆ ಭಾಗ ಬಿಟ್ಟಿರ್ತೀವಿ ಅಲ್ಲಿ ಒಂದು ಸ್ವಲ್ಪ ಸೀರೆ ಭಾಗ ಇರುತ್ತೆ. ಬೇಕು ಅಂದರೆ ಸೆರಗಿನಲ್ಲಿರುವಂತಹ ಒಂದೆರಡು ಕ್ಲಿಪ್ಪನ್ನು ರಿಮೂವ್ ಮಾಡಿಕೊಂಡು ಆ ಸೀರೆಯ ಭಾಗವನ್ನು ಉಪಯೋಗಿಸ್ಕೊಂಡು ದೇವಿಯ ಕಾಲನ್ನು ಸೀರೆಯ ಒಳಭಾಗದಲ್ಲಿ ಸೇರಿಸಿ ನಾವು ಗೆಜ್ಜೆ ಕಟ್ತೀವಲ್ಲ ಅಲ್ಲಿಗೆ ಬಾರ್ಡರ್ ಅನ್ನೋದು ನೀಟಾಗಿ ಬರೋ ರೀತಿಯಲ್ಲಿ ಮಾಡಿಕೊಂಡು ಒಂದು ಬಟ್ಟೆ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪ್ಲೀಟ್ಸ್ ಕೆಳಗಡೆ ಕಾಲು ಬಂದರೆ ಚೆನ್ನಾಗಿರುತ್ತಾ ಅಥವಾ ಈ ರೀತಿ ದೇವಿ ಕಾಲು ಹಾಕ್ಕೊಂಡು ಕೂತಾಗ ಯಾವ ರೀತಿ ಕಾಣಿಸುತ್ತೆ ಆ ರೀತಿ ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತಾ ಅಂತ ಒಂದ್ಸಲಿ ನೋಡ್ಕೊಳ್ಳಿ. ಸೊ ನಿಮಗೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ನಂತರ ದೇವಿಯ ಕಾಲಿಗೆ ಸೀರೆಯಿಂದ ಕವರ್ ಮಾಡ್ಕೋಬೇಕು. ದೇವಿಯ ಬ್ಯಾಕ್ ಸೈಡಲ್ಲಿರುವಂತಹ ಎಕ್ಸ್ಟ್ರಾ ಸೀರೆ ಪಾರ್ಟಿಂದ ದೇವಿಯ ಕಾಲನ್ನು ನಾವು ಈ ರೀತಿ ಕವರ್ ಮಾಡ್ಕೋಬೇಕು. ದೇವಿಗೆ ನಾವು ಗೆಜ್ಜೆ ಕಟ್ಟುವಂಥ ಜಾಗದಲ್ಲಿ ಬಾರ್ಡರ್ ಅನ್ನೋದು ಬರಬೇಕು. ಆ ರೀತಿಯಲ್ಲಿ ಮಾಡಿ ನಾವೊಂದು ಪಿನ್ನನ್ನು ಸೇರಿಸ್ಬಿಟ್ಟು ದೇವಿಯ ಮೊಣಕಾಲಿನ ಮೇಲೆ ಬಾರ್ಡರ್ ಬರಬೇಕು, ಆ ರೀತಿಯಲ್ಲಿ ಕವರ್ ಮಾಡಿಕೊಂಡು ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಟರೆ ಈ ರೀತಿ ಕಾಣಿಸುತ್ತೆ. ಸೊ ಇದು ಚೆನ್ನಾಗಿ ಕಾಣಿಸುತ್ತಾ ಅಂತ ಒಂದ್ಸಲಿ ನೋಡ್ಕೊಳ್ಳಿ, ಅಥವಾ ಈ ರೀತಿಯಲ್ಲಾದರೂ ಸಹ ಇಡ್ಬೋದು. ದೇವಿ ಒಂದು ಮೊಣಕಾಲನ್ನು ಮಡಚಿ ಕುತ್ಕೊಂಡಿರೋ ರೀತಿಯಲ್ಲೂ ಸಹ ಮಾಡ್ಕೋಬಹುದು. ಅಥವಾ ನಾವು ನೆರಿಗೆ ಇಟ್ಟಿರ್ತೀವಲ್ಲ, ನೆರಿಗೆ ಕೆಳಭಾಗದಲ್ಲೂ ಸಹ ದೇವಿಯ ಇನ್ನೊಂದು ಕಾಲನ್ನು ಸೇರಿಸ್ಬೋದು. ಅಥವಾ ಸ್ವಲ್ಪ ಕ್ರಾಸ್ ಆಗಿ ಇನ್ನೊಂದು ಸ್ವಲ್ಪ ಮೇಲ್ಭಾಗಕ್ಕೆ ದೇವಿಯ ಕಾಲು ಬರೋ ರೀತಿಯಲ್ಲೂ ಸಹ ನಾವು ಮಾಡ್ಕೋಬಹುದು. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಬಲಗಡೆ ಕಾಲು ನಾನು ಹೇಗೆ ಕ್ರಾಸ್ ಆಗಿ ಇಟ್ಟಿದ್ದೀನಿ ಅದೇ ರೀತಿಯಲ್ಲಿ ಎಡಗಾಲನ್ನು ಸಹ ಸ್ವಲ್ಪ ಕ್ರಾಸಾಗಿ ಇಟ್ಬಿಟ್ಟು ಮೇಲ್ಭಾಗಕ್ಕೆ ಸ್ವಲ್ಪ ಬರೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ. ನಂತರ ಕೆಳಭಾಗದಲ್ಲಿರುವಂತಹ ನೆರಿಗೆಗಳು ಹಾಗೆ ಮೇಲ್ಗಡೆ ಇರುವಂತಹ ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಬೇಕು ಅಂದರೆ ಗುಂಡು ಪಿನ್ಗಳನ್ನ ಸೇರಿಸ್ಬಿಟ್ಟು ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾವಿಲ್ಲಿ ದೇವಿಗೆ ಸೆರಗನ್ನು ಹಾಕಬೇಕಾಗತ್ತೆ. ದೇವಿಗೆ ನಾವಿಲ್ಲಿ ವಿ ಶೇಪಲ್ಲಿ ಸೆರಗನ್ನು ಹಾಕಬೇಕಾಗತ್ತೆ. ದೇವಿಯ ಒಂದು ಭುಜದ ಮೇಲಿಂದ ಸೆರಗನ್ನು ತೆಗೆದುಕೊಂಡು ಬಂದು ಇನ್ನೊಂದು ಭುಜದ ಮೇಲೆ ಹಾಕಿ ಫ್ರಂಟಲ್ಲಿ ಅಂದರೆ ಮುಂದ್ಗಡೆ ಭಾಗದಲ್ಲಿ ವಿ ಶೇಪು ಬರೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಲ್ಲಿ ನೀವು ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ದೇವಿಯ ಭುಜದ ಮೇಲೆ ನೀಟಾಗಿ ಕುತ್ಕೋಬೇಕು. ಹಾಗೆ ಫ್ರಂಟಲ್ಲಿ ವಿ ಶೇಪ್ ಅನ್ನೋದು ನೀಟಾಗಿ ಬರಬೇಕು, ಆ ರೀತಿಯಲ್ಲಿ ಕವರ್ ಮಾಡ್ಕೊಳ್ಳಿ. ದೇವಿಯ ಎರಡು ಭುಜದ ಮೇಲ್ಗಡೆ ಬಟ್ಟೆ ಪಿನ್ನಿಂದ ನೀವಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ. ಸೆರಗನ್ನೋದು ಎಲ್ಲೂ ಸಹ ಜಾರಬಾರ್ದು, ಆ ರೀತಿಯಲ್ಲಿ ನೀಟಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಹಾಗೆ ದೇವಿಯ ಮುಂದ್ಗಡೆ ವಿ ಶೇಪ್ ಅನ್ನೋದು ಬರುತ್ತಲ್ಲ, ಅಲ್ಲೂ ಸಹ ಗುಂಡು ಪಿನ್ನನ್ನು ಸೇರಿಸ್ಬೋದು ಅಥವಾ ಒಂದು ದಾರದಿಂದ ನೀವಲ್ಲಿ ಕಟ್ಕೋಬೋದು. ನಾನಿಲ್ಲಿ ದಾರನ ಕಟ್ತಾ ಇಲ್ಲ, ಡೈರೆಕ್ಟಾಗಿ ಡಾಬನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಗುಂಡು ಪಿನ್ನನ್ನು ಸೇರಿಸ್ಬಿಟ್ಟು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಹಾಗೆ ದೇವಿ ಎರಡು ಭುಜದಲ್ಲೂ ಸಹ ಪಿನ್ನನ್ನು ಸೇರಿಸ್ಬಿಟ್ಟು ನೆರಿಗೆಗಳು ಅನ್ನೋದು ಎತ್ಕೊಳ್ದಿರೋ ರೀತಿಯಲ್ಲಿ ಮಾಡಿಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ. ನಂತರ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಕೊಳ್ಳಿ. ಡಾಬು ಅಥವಾ ಲೇಸನ್ನು ನೀವಿಲ್ಲಿ ಸೇರಿಸ್ಕೋಬಹುದು. ಹಾಗೆ ನೆರಿಗೆಗಳನ್ನ ನೋಡಿ ಈ ರೀತಿಯಾಗಿ ಅರೇಂಜ್ ಮಾಡ್ಕೋಬೇಕು. ಅಲ್ಲಿ ನೆರಿಗೆಗಳೇನಾದರೂ ಎತ್ಕೊಳ್ತಾ ಇದೆ ಅನ್ಸಿದ್ರೆ ಗುಂಡು ಪಿನ್ನಿಂದ ನೀವು ನೆರಿಗೆಗಳನ್ನ ನೀಟಾಗಿ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಮಧ್ಯಭಾಗದಲ್ಲಿ ಸ್ವಲ್ಪ ನಾನು ಅಲ್ಲಿ ನೆರಿಗೆಯನ್ನು ಸ್ವಲ್ಪ ಟ್ವಿಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಎರಡು ಕಡೆಗೂ ನೆರಿಗೆಗಳು ಅನ್ನೋದು ಸ್ಪ್ರೆಡ್ ಆಗಿರೋ ರೀತಿಯಲ್ಲಿ ಕೌಂಟ್ ಮಾಡಿಕೊಂಡು ಮಧ್ಯದ ನೆರಿಗೆಯನ್ನು ಈ ರೀತಿ ಫ್ಲ್ಯಾಟ್ ಮಾಡಿಬಿಟ್ಟು ಅಲ್ಲಿ ಗುಂಡು ಪಿನ್ನಿಂದ ನಾನು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ.
ಹಾಗೆ ಕೆಳಭಾಗದಲ್ಲೂ ಸಹ ದೇವಿಯ ಕಾಲಿರುತ್ತಲ್ಲ, ಕಾಲಿನ ಕೆಳಗಡೆನೂ ಸಹ ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಏನಾದರೂ ಬೇಕು ಅಂದರೆ ನೀವು ಅಲ್ಲಿ ಗುಂಪಿನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ನಂತರ ದೇವಿಯ ಕಾಲುಗಳಿಗೆ ಗೆಜ್ಜೆಗಳನ್ನು ಹಾಕಿ, ಹಾಗೆ ನೀವು ದೇವರಿಗೆ ಅಂತ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ. ಕಳಶದ ಬಿಂದಿಗೆಗೆ ನಿಮ್ಮ ಶಾಸ್ತ್ರದ ಪ್ರಕಾರ ಅಕ್ಕಿ ಅಥವಾ ನೀರನ್ನು ಸೇರಿಸ್ಕೊಳ್ಳಿ. ನಿಮಗೆ ಸೀರೆ ಉಡಿಸ್ಬೇಕಾದ್ರೆ ಬಿಂದಿಗೆ ಏನಾದರೂ ಅಲುಗಾಡುತ್ತೆ ಅನಿಸಿದ್ರೆ ಮೊದಲೇ ನೀವು ಗಂಗೆ ಪೂಜೆಯನ್ನು ಮಾಡಿ ನೀರನ್ನು ಸೇರಿಸ್ಕೋಬೋದು. ಅಥವಾ ಅಕ್ಕಿ ಸೇರಿಸುವಂಥವ್ರು ಅಕ್ಕಿಯನ್ನು ಸೇರಿಸ್ಕೊಂಡು ದೇವಿಗೆ ಸೀರೆಯನ್ನು ಉಡಿಸಿ ನಂತರ 5 ವೀಳ್ಯದೆಲೆ, ಮಾವಿನೆಲೆ ಮತ್ತು ತೆಂಗಿನಕಾಯಿಯನ್ನು ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಬೇಕಾಗುತ್ತೆ. ನಿಮ್ಮ ಶಾಸ್ತ್ರದಲ್ಲಿ ಅಕ್ಕಿಯನ್ನು ಸೇರಿಸುವ ಪದ್ಧತಿ ಇದ್ದರೆ ಅಕ್ಕಿಯನ್ನು ಸೇರಿಸಿ ಅಕ್ಕಿಯ ಜೊತೆಗೆ ಏನೆಲ್ಲ ಹಾಕ್ತೀರಾ ಆ ಪದಾರ್ಥಗಳನ್ನೆಲ್ಲ ಹಾಕಿ ನಂತರ ತೆಂಗಿನಕಾಯಿಯನ್ನು ಇಟ್ಟು ಮುಖಪದ್ಮವನ್ನು ಹಾಕಬೇಕಾಗತ್ತೆ. ನೀರು ಹಾಕುವಂಥವ್ರು ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ನಾಣ್ಯ, ಅಡಕೆ ಎಲ್ಲವನ್ನು ಸೇರಿಸಬೇಕು. ಹೊಸದಾಗಿ ದೇವಿಗೆ ತಂದಿರುವಂಥ ಕಾಲುಂಗರ ಇದ್ದರೆ ಅದನ್ನು ಸಹ ಸೇರಿಸಬೇಕು. ಎಲ್ಲವನ್ನು ಸೇರಿಸಿ ಮಾವಿನೆಲೆ ಮತ್ತು ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಬೇಕು. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ದೇವಿಯನ್ನು ನೋಡ್ತಾ ಇರ್ಬೋದು, ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care. Have a nice day.